100ಗೆ 100% ಇದ್ದಂತಹ ಹಿಂದೂ ಸ್ಟೇಟ್ ಆದ ಕಾಶ್ಮೀರ, ಕಶ್ಯಪ ಮುನಿಯ ಆನ್ಸೆಸ್ಟ್ರಲ್ ಲೀನಿಯೇಜ್ ಇದ್ದಂತಹ ಕಾಶ್ಮೀರ ಹೇಗೆ ಸಡನ್ ಆಗಿ ಇವತ್ತು 96% ಮುಸ್ಲಿಮ್ಸ್ ಆಯಿತು ಅನ್ನೋ ಪ್ರಶ್ನೆಗೆ ಯಾರ ಹತ್ರನೂ ಉತ್ತರನೇ ಇಲ್ಲ. ರಾತ್ರೋರಾತ್ರಿ ಕಾಶ್ಮೀರಿ ಪಂಡಿತರನ್ನ ಮನೆಗಳಿಂದ ಏನೇ ಎತ್ಕೊಂಡೋಗಿಲ್ಲ, ಉಟ್ಟು ಬಟ್ಟಲ್ಲಿ ನಿಮ್ಮ ಹೆಂಡತಿ ಮಕ್ಕಳ ಜೊತೆಗೆ ಈ ರಾಜ್ಯ ಬಿಟ್ಟು ಹೋಗ್ಬೇಕು, ಮತ್ತೆ ಇನ್ಯಾವತ್ತೂ ವಾಪಸ್ ಬರಬಾರ್ದು. ಅದಕ್ಕೆ ಹೇಳಿದ್ದು ನಾನು, ಕಾಶ್ಮೀರಿ ಜನಗಳಿಗೂ ಹಾಗೆ ಪಾಕಿಸ್ತಾನಿ ಜನಗಳಿಗೂ ಎರಡು ಮುಖ ಇದೆ ಅಂತ. ಕಾಶ್ಮೀರಲ್ಲಿ ಕಾಶ್ಮೀರಿ ಜನ ಕಲ್ಲೊಡಿತಿದ್ರು ಆರ್ಮಿಯವರಿಗೆ, ಇವತ್ತು ಹಿಂದೂಸ್ತಾನ ಜಿಂದಾಬಾದ್ ಅಂತ ಕೇಳ್ತಾರೆ ಅದೇ ಜನ ಸ್ವಾರ್ಥಿಗಳು. ಅದು ಯೋಚನೆ ಮಾಡಿ, ಕಾಶ್ಮೀರಲ್ಲಿ 2000 ಎಕರೆ ಜಮೀನು ಭಾರತ ಸರ್ಕಾರ ಇಂಡಸ್ಟ್ರಿ ಅಂಡ್ ಕಾಮರ್ಸ್ ಮತ್ತೆ ಮಿಕ್ಕಿದವ್ರಿಗೆಲ್ಲ ಕೊಡ್ತು. ಕಾಶ್ಮೀರಿ ಪಂಡಿತರು 200 ಎಕರೆ ಕೇಳಿದ್ದಾರೆ, ಇವತ್ತಿಗೂ ಕೊಟ್ಟಿಲ್ಲ, 35 ವರ್ಷ ಆದ್ರು. ಈಗ ಕಾಂಗ್ರೆಸ್ ಸರ್ಕಾರ ಹಿಂದೂ ಅಗೇನ್ಸ್ಟ್ ಅಂತ ಕೆಲವರು ಹೇಳ್ತಾರೆ, ಬಿಜೆಪಿ ಸರ್ಕಾರ ಹಿಂದೂ ಫೇವರ್ಡ್ ಅಂತ ಹೇಳ್ತಾರೆ. ಆಲ್ಮೋಸ್ಟ್ 12 ವರ್ಷ ಆಯ್ತಲ್ಲ ಸರ್ಕಾರ ಬಂದು, ಬಿಜೆಪಿ ಸರ್ಕಾರ, ಇವತ್ತವರೆಗೂ ಯಾಕೆ ಅವ್ರನ್ನ ರಿಲೋಕೇಟ್ ಮಾಡಲಿಲ್ಲ? ಹಾಗಾದ್ರೆ ಹಿಂದೂ ಸರ್ಕಾರ ಆದ್ರೆ ಹೆದರ್ಕೋತಾರಲ್ಲಿ ಜನ ಮಾತಾಡೋದಕ್ಕೆ ಇವತ್ತು ಗೊತ್ತಾ? ಅವ್ರ ಮನೆಗಳಿಗೆ ಹೋಗಿ ನಿಮ್ ಕತೆ ಹೇಳಿ ಅಂದ್ರೆ ಯಾವ ಕತೆ ಹೇಳದ್ರಿ ಅಂತ ಕಣ್ಣಲ್ಲಿ ನೀರಾಕ್ತಾರೆ, ಬರಬೇಡಿ ನಮ್ಮ ಮನೆಗಳಿಗೆ ಅಂತ ಬೈತಾರೆ. ಒಬ್ಬರೇ ಒಬ್ರು ತಾತ 85 ವರ್ಷ ಅವ್ರಿಗೆ, ನನ್ನ ಸತ್ತರೆ ಕಾಶ್ಮೀರಲ್ಲೇ ಸಾಯ್ಬೇಕು, ನನ್ನ ಮನೇಲಿ ನನ್ನ ಆಪಲ್ ಮರಗಳನ್ನ ನೋಡ್ಕೊಂಡು ಸಾಯ್ಬೇಕು ಅಂತ ಹೇಳ್ತಾರೆ ಅವರು. ಕಣ್ಣಲ್ಲಿ ನೀರಾಕ್ತಾರೆ. ನನ್ನ ಮನೆ ನನ್ನ ಮನೆ ಏನು ಎಲ್ಲ ಬಿಟ್ಟು ಬಿಕಾರಿ ಥರ ಬದುಕ್ತಾ ಏನು ಯಾವುದೋ ಊರಲ್ಲಿ ಇವತ್ತು. ಆಲ್ಮೋಸ್ಟ್ 96% ಮುಸ್ಲಿಮ್ಸ್ ಇರುವಂತಹ ದೇಶ, ಇಸ್ಲಾಂನ ಸಂಪೂರ್ಣವಾಗಿ ಒಪ್ಕೊಂಡಿರುವಂತಹ ದೇಶ, ನಮ್ಮ ಮತನೇ ಅದು ಅಂತ. ಅಂದರೆ ಆಮೇಲೆ ಪಾಕಿಸ್ತಾನ್ ಅಂದರೆ ಪ್ಯೂರ್ ಲ್ಯಾಂಡ್ ಅಥವಾ ಶುದ್ಧವಾದ ಭೂಮಿ ಅಂತ ಅರ್ಥ. ಸರಿ, ಕರಾಚಿಯಿಂದ ಇವತ್ತು ಇಸ್ಲಾಮಾಬಾದ್ ಮಾಡಿದ್ರು. ಇಸ್ಲಾಮಾಬಾದ್ನ ಯಾವ ಥರ ಮಾಡಿದ್ರು ಅಂದರೆ ಸಂಪೂರ್ಣವಾಗಿ ಪ್ಲ್ಯಾನ್ ಮಾಡಿದ್ರು. ಹೌದೌದು, ಪಕ್ಕ ನಮ್ಮ ಚಂಡೀಗಢ ಥರ. ನಾವೆಲ್ಲ ಅನ್ಕೋತೀವಿ ಈಗ ತುಂಬ ಜನ ಬಿಖಾರಿ ದೇಶ ಬಿಖಾರಿ ದೇಶ ಅಂತ ನಾವು ನಮ್ಮ ಮೀಡಿಯಾಗಳಲ್ಲಿ ಎಲ್ಲ ಕಡೆ ಕೇಳ್ಪಡ್ತೀವಿ.
ಹಾಂ,
ಅದು ಆ್ಯಕ್ಚುಲಿ ನಗು ಬರುತ್ತೆ ಅದನ್ನು ಸತ್ಯವಾಗಿ ಅಲ್ಲಿ ಹೋಗಿ ನೋಡಿದಾಗ. ನಾನು ಎಲ್ಲ ಉಳಿದಿದ್ದು 5 ಸ್ಟಾರ್ ಹೋಟೆಲ್ಸಲ್ಲಿ, ಪಂಚತಾರ ಇದರಲ್ಲಿ ಎಂತೆಂಥ ಫೆಸಿಲಿಟೀಸು, ಎಸ್ಪೆಷಲಿ ಪಂಜಾಬಲ್ಲಂತೂ ಯಾವುದೇ ಸಮಸ್ಯೆ ನಾನು ನೋಡಲಿಲ್ಲ.
ಹೌದಾ?
ಅಲ್ಲಿ ಫಸ್ಟ್ ಹ್ಯಾಂಡ್ ನೋಡಿರೋದು ನಾನು. ಸುಮ್ಮನೆ ಈಗ ಹೆಂಗೆ ಅಂದರೆ ದಾರಿಲಿ ಹೋಗ್ತಾ ಒಬ್ಬ ಟ್ಯಾಕ್ಸಿ ಡ್ರೈವರ್ ಮಾತಾಡ್ಸೋದು, ಮಾರ್ಕೆಟಲ್ಲಿ ಜನಗಳನ್ನ ಮಾತಾಡ್ಸೋದು, ಈ ರೀತಿ ಇದ್ದಿದ್ದು. ನಾನೇನು ನನಗೆ ಯಾರೋ ಅವ್ರು ಮೀಟ್ ಮಾಡಿಸ್ಲಿಲ್ಲ, ಇಂಥವ್ರನ್ನೇ ಮಾತಾಡಿಸಿ ಇಂಥವ್ರನ್ನೇ ಇಂಟರ್ವ್ಯೂ ಮಾಡಿಸಿ ಅಂತ.
ಹಾಂ,
ನಾನು ಯಾರನ್ನು ಹುಡ್ಕೊಂಡೋಗಿ ಅಥವಾ ಅವ್ರು ನಮ್ಮನ್ನು ಇವು ಇಂಥವ್ರನ್ನೇ ಕರ್ಕೊಂಬಂದು ಮಾತಾಡಿಸ್ಬೇಕು, ಯಾವುದು ಇದು ಕಂಟ್ರೋಲ್ ಟ್ರಿಪ್ ಅಲ್ಲ.
ಓಕೆ.
ಎಷ್ಟೊಂದು ಜನ ನನ್ನ ಕಾಮೆಂಟ್ಸಲ್ಲಿ ಕೆಲವರು ಎಲ್ಲೋ ಒಂದು ಕಡೆ 1% ಬರೀತಾರೆ, ಮೋಸ್ಟ್ಲಿ ನಿನಗೆ ಕಾಂಗ್ರೆಸ್ ದುಡ್ಡು ಕೊಟ್ಟು ಕಳಿಸಿದ್ದನ್ನ ಮಾಡೋದಕ್ಕೆ ಅಂತ. ಹೌದು, ಈ ಥರನೂ ಬರೀತಾರೆ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಜನ ಇನ್ಯಾವ್ದಾರು ಹೇಳ್ತಾರೆ ಒಳ್ಳೆ ವಿಷಯನ, ಇಲ್ಲ ನಿಂಗೆ ಇದಕ್ಕೆ BJP ದುಡ್ಡು ಕೊಟ್ಟು ಕಳಿಸಿದ್ದಾರೆ.
ಸೊ ಇವ್ರಿಗೆ ಬೇಕಾದಂಗೆ ಹೇಳಿದ್ರೆ ಅವ್ರು ಕೊಟ್ಟವ್ರ ಕಾಸು ಅಂತ, ಅವ್ರಿಗೆ ಹೇಳಿದ್ರೆ ಇವ್ರು ಕೊಟ್ಟವ್ರ ಕಾಸು ಅಂತ.
ಸೊ ಎಲ್ಲರೂ ಹೆಂಗೆ ಅಂದ್ರೆ ಇವಾಗ ಸಿಚುವೇಶನ್ ಹೆಂಗಾಗಿದೆ ಅಂದರೆ, ನಾವು ಪಾರ್ಟಿಗೋಸ್ಕರ, ಎಲ್ಲರೂ ಪಾರ್ಟಿಗೋಸ್ಕರ ಯಾವುದೋ ಒಂದು ಪಾರ್ಟಿಲಿ ನಾವು ಐಡೆಂಟಿಫೈ ಮಾಡ್ಕೋಬೇಕು. ನಾನು ಯಾವ ಪಾರ್ಟಿಗೂ ಐಡೆಂಟಿಫೈ ಮಾಡ್ಕೊಳ್ಳೋಕೆ ಇಷ್ಟನೇ ಪಡಲ್ಲ. ನಾನು Global Kannadiga, ನಾನು ಕನ್ನಡಿಗರ ರೆಪ್ರೆಸೆಂಟೇಷನ್ ಮಾಡ್ತಾ ಇದ್ದೀನಿ, ನಾನು ಪಾರ್ಟಿಯ ರೆಪ್ರೆಸೆಂಟೇಷನ್ ಮಾಡ್ತಾನೆ ಇಲ್ವಲ್ಲ. ಯಾವ್ದಾದ್ರು ಒಂದು ಗುಂಪಲ್ಲಿ ನೀವು ಇಲ್ಲ ಅಂದರೆ ನೀವು ಒಂಥರ ಸಪ್ರೇಟಾಗಿ ಕಾಣಿಸ್ತಿರಲ್ಲ, ಸಪ್ರೇಟ್ ಪರ್ಪಲ್ ಕವ್ ಅಂತ ಹೇಳ್ತೀವಿ ನಾವು ಇದನ್ನು.
ಹ್ಞೂ
100 ಬಿಳಿ ಹಸು ಅಥವಾ ಬಿಳಿ ಮತ್ತು ಕಪ್ಪು ಹಸು ಇದ್ದರೆ ಒಂದೇ ಒಂದು ಪರ್ಪಲ್ ಕಲರ್ದು ಹಸು ಇದ್ರೆ ಹೆಂಗೆ ಅನ್ಸುತ್ತೆ ನಿಮಗೆ?
ಏನೋ ಆಡೋಕೆ ಕಾಣ್ತಿದೆಯಲ್ಲ ಇದು.
ಈ ಬಿಳಿ ಹಸುಗಳಿಗೆ ಇಷ್ಟ ಆಗಲ್ಲ ಅದು ಕಂಡ್ರೆ, ಕಪ್ಪು ಹಸುಗಳಿಗೂ ಕಂಡ್ರೆ ಪರ್ಪಲ್ ಕವು ಕಂಡ್ರೆ ಇಷ್ಟ ಆಗಲ್ಲ.
ಹ್ಞೂ
ಹೆಂಗಾದ್ರೂ ತುಳಿದಾಕಬೇಕು. ಈಗ ಭಾರತ ದೇಶ ಕೂಡ ಒಂದು ಪರ್ಪಲ್ ಕವು ಪಾಕಿಸ್ತಾನ ಮತ್ತು ಚೈನಾದ ದೃಷ್ಟಿಯಲ್ಲಿ.
ಹ್ಞೂ
ಹೆಂಗೆ ಚೈನಾಗೆ ಭಾರತ ಕಂಡ್ರೆ ಆಗಲ್ಲ, ಪಾಕಿಸ್ತಾನಕ್ಕೆ ಭಾರತ ಕಂಡ್ರೆ ಆಗಲ್ಲ. ಸೊ ಇಬ್ಬರು ಏನು, ನಾವಿಬ್ಬರು ಸೇರ್ಕೊಂಬರೋಣ, ಇಂಡಿಯಾಗೆ ಏನಾರು ಒಂಚೂರು ಕಿರಿಕ್ ಕೊಡ್ತಾನೆ ಏನೋಣ ಅಂತ ಲೋ ಡೋಸಲ್ಲಿ ಪಾಕಿಸ್ತಾನದಿಂದ ಚೈನಾಗೆ ಡೈರೆಕ್ಟ್ ಹೈವೇನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಯಾಕೆ ಅಂದರೆ ಕಾರಾಕೋರಂ ಹೈವೇ ಅಂತ ಇದೆ, N45 N35 ಏನೋ ಬರುತ್ತೆ.
ಅದೇ ಕಾರಕೋರಂ ರೇಂಜು, ಸ್ವಲ್ಪ ಘಾಟ್ ಸೆಕ್ಷನು
ಘಾಟ್ ಸೆಕ್ಷನ್ ಅಲ್ಲ, 4000 ಮೀಟರ್ ಅಬೋವ್ ಸಿ ಲೆವೆಲ್. ಅದೇ ಹಿಲ್ ಸ್ಟೇಷನ್, ಅಲ್ಲಿ ರೋಡ್ ಮಾಡಿದ್ದಾರೆ ಚೈನಾ.
ಟು ಪಾಕಿಸ್ತಾನ್.
ಹೌದು, ಯಾಕೆ ಅಂದ್ರೆ ಕೇಳಿ, ಈಗ ಇಂಡಿಯನ್ ಓಷನ್ ಇದೆ ಅಲ್ವಾ, ಗಲ್ಫ್ ಆಫ್ ಒಮನ್ ಇದೆ, ಇಂಡಿಯನ್ ಓಷನ್ ಇದೆ.
ಹ್ಞೂ
ಈಗ ಚೈನಾ ಇಲ್ಲಿಗೆ ರೀಚ್ ಆಗ್ಬೇಕು ಅಂದ್ರೆ ಹೆಂಗೆ, ಇಲ್ಲಿಂದ ಬಂದು ಇಲ್ಲಿಂದ ಹೋಗಿ ಇಂಡಿಯಾನ ಸುತ್ತಿ ಶ್ರೀಲಂಕಾ ಹತ್ರ ಹೋಗಿ ತಿರುಗಿ ಹೋಗ್ಬೇಕು.
ಹ್ಞೂ ಕನ್ಯಾಕುಮಾರಿ ಸುತ್ತಿ.
ಯೋಚನೆ ಮಾಡಿ. ಈಗ ದುಶ್ಮನ್ಗ ದುಶ್ಮನ್ ದೋಸ್ತ್ ಅಂತ ಹೇಳ್ತಾರಲ್ಲ, ಆ ಥರ ಆ ಥರ ಆಗ್ಬಿಟ್ಟ ನೋಡಿ.
ಹ್ಞೂ ಶತ್ರು ಶತ್ರು ಮಿತ್ರ.
ಅಲ್ಲಿಂದ ರೋಡ್ ಮಾಡ್ಕೊಂಡ್ರು, ಅಲ್ಲಿಂದ ಎಲ್ಲ ಕಳಿಸ್ತಾರೆ ಡೈರೆಕ್ಟಾಗಿ ಇವ್ರ ಪೋರ್ಟ್ಗೆ ಹೋಗುತ್ತೆ. ಗ್ವಾದರ್ ಅಂತ ಒಂದು ಪೋರ್ಟ್ ಇದೆ ಪಾಕಿಸ್ತಾನದಲ್ಲಿ, ಪ್ರಪಂಚದ ಅತ್ಯಂತ ಆಳವಾದ ಪೋರ್ಟ್, ಅಂದ್ರೆ ಬಹಳ ಅತ್ಯುತ್ತಮವಾದ ಪೋರ್ಟ್ ಅದು. ಅಂದ್ರೆ ಜಿಯೋಗ್ರಫಿಕಲಿ ತುಂಬಾ ಒಂದು ಪೋರ್ಟ್ಗೆ ತುಂಬಾ ಚೆನ್ನಾಗಿದೆ ಅದು, ತುಂಬಾ ಇಂಪಾರ್ಟೆಂಟ್ ಪೋರ್ಟ್.
ಓ, ಅಂದರೆ ತುಂಬ ಆಳವಾಗಿ ದೊಡ್ಡ ದೊಡ್ಡ ಹಡಗು ಟ್ರಾವೆಲ್ ಮಾಡೋಂಥ.
ಅದನ್ನು ಕಟ್ಟಿರೋದು ಚೈನಾ. ಪಾಕಿಸ್ತಾನದಲ್ಲಿರೋ ಎಲ್ಲ ಹೈವೇಸ್ನ ಕಟ್ಟಿರೋದು ಚೈನಾ. ನೀವೆಲ್ಲೇ ನೋಡಿದ್ರು Pak China friendship, Pak China friendship ಎಲ್ಲ ಕಡೆ ಇರುತ್ತೆ. ಎಲ್ಲ ರಸ್ತೆಗಳು ಎಂತೆಂಥ ದೊಡ್ಡ ದೊಡ್ಡ ರಸ್ತೆ ಮಾಡಿದ್ದಾರೆ, ನಮಗೆ ದಂಗ್ ಬಡಿಯುವಂಥ ರಸ್ತೆಗಳು ಮಾಡಿದ್ದಾರೆ. ವಿಡಿಯೋ ತೋರಿಸ್ತೀನಿ ನಾನು ನಿಮಗೆ. 12 ಲೈನ್ ರಸ್ತೆಗಳೆಲ್ಲ ಮಾಡಿದ್ದಾರೆ. ಲಾಹೋರಿಂದ ಇಸ್ಲಾಮಾಬಾದ್ಗೆ ಒಂದು ಹೈವೇ ಮಾಡಿದ್ದಾರೆ, 12 ಲೈನ್ ಇದೆ. ಈ ಕಡೆ 6 ಲೈನು, ಆ ಕಡೆ 6 ಲೈನು, ಆ ಥರ ಮಾಡಿದ್ದಾರೆ. ಹೋಗ್ತಾ ಹೋಗ್ತಾ ಅದು 3-3 ಲೈನ್ ಆಗುತ್ತೆ. ನಾವು ಅನ್ಕೋತೀವಿ ರೋಡ್ ಹಿಂಗೆ ಹಿಂಗೆ ತಗ್ಗಿ ಎಲ್ಲ ತುಂಬ.
ಏ
ಪಂಜಾಬ್ ಪ್ರಾಂತ್ಯ ನಾನು ವಿಸಿಟ್ ಮಾಡಿದ್ದು. ಇನ್ನೂ ಸಾಕಷ್ಟು ಈಗ 4 ಪ್ರಾಂತ್ಯ ಇದೆ, ಪಂಜಾಬು, ಸಿಂಧು, ಬಲೂಚಿಸ್ತಾನು ಮತ್ತು ಖೈಬರ್ ಪಖ್ತೂನ್ವಾ ಅಂತ. ಖೈಬರ್ ಪಖ್ತೂನ್ವಾ ಮೇಲ್ಗಡೆ ಇರೋದು. ನಾಲ್ಕನೇದು ಒಂದು 3 ಟೆರಿಟರಿ ಇದೆ, ಗಿಲ್ಗಿತ್ತು ಮತ್ತು ಈ ಕಡೆ ಆಜಾದ್ ಕಾಶ್ಮೀರ್ ಅಂತ ಏನು ಕರೀತಾರೆ. ಈಗ ಒಂದು ವಾರ ಆಗತ್ತೆ ಭಾರತ ಮತ್ತು ಪಾಕಿಸ್ತಾನದ್ದು. ಆ ಟೈಮಲ್ಲಿ ಒಂದು ಜಗಳ ಆದಾಗ ಅವರು, ನಾವು ಆ್ಯಕ್ಚುಲಿ ಅಲ್ಲಿವರೆಗೂ ಹೋಗಿರ್ತೀವಲ್ಲ, ಲಾಹೋರಲ್ಲಿ ಹೋಗ್ಬಿಟ್ಟು ಕಿತ್ಕೊಂಡ್ಬರ್ಬೋದು ಅಂತ ಹೋಗ್ತೀವಿ. ಅದಾದ್ಮೇಲೆ ಯುದ್ಧ ಸರಿ ಹೋಗುತ್ತೆ, ಮತ್ತೇನೋ ಪ್ರಾಬ್ಲಮ್ ಆಗುತ್ತೆ. ಅವಾಗ ಇವ್ರೇನು ಮಾಡ್ತಾರೆ, ಹೊಸ ಗೆರೆನೇ ಹೇಳ್ಕೊಂಡ್ಬಿಡ್ತಾರೆ. ಅರ್ಧ ಕಾಶ್ಮೀರ್ನ ಇವತ್ತು ಕಂಟ್ರೋಲ್ ಮಾಡ್ತಾರೆ ಪಾಕಿಸ್ತಾನ.
ಅದೇ ಪಾಕ್ ಆಕ್ಯುಪೈಡ್ ಕಾಶ್ಮೀರು, POK.
ಅದು ನಾವು ಕರೆಯೋದು, ಅವ್ರು ಕರೆಯೋದು ಅದನ್ನು ಆಜಾದ್ ಕಾಶ್ಮೀರ್ ಅಂತ.
ಹಾಂ, ಓ, ನಮ್ಮದು POK,
ಅವ್ರದ್ದು ಬೇರೆ ಫ್ಲಾಗ್ ಕೂಡ ಇದೆ.
POKಗೆ.
ಹಾಂ, ಆಜಾದ್ ಕಾಶ್ಮೀರ್ ಫ್ಲಾಗ್ ಇದೆ.
ಹ್ಞೂ
ಅದನ್ನು ಕೂಡ ನಾನು ತೋರಿಸಿದ್ದೀನಿ ನನ್ನ ವಿಡಿಯೋಗಳಲ್ಲಿ ಕಾಶ್ಮೀರ್ ಸೀರೀಸಿಂದ. ಅದಕ್ಕೋಸ್ಕರನೇ ನಾನು ನನ್ನ ಈ ಒಂದು ಪ್ರವಾಸವನ್ನು ಕಾಶ್ಮೀರಿಂದ ಶುರು ಮಾಡಿದ್ದು. ಯಾಕಂದರೆ ಕಾಶ್ಮೀರಿನ ಕತೆಗಳನ್ನ ಹೇಳದೆ ಪಾಕಿಸ್ತಾನದ ಕಥೆನ ಹೇಳಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಚೈನಾ, ಈಗ ನಾವು ಒಂದು ಮ್ಯಾಪ್ ಬರಿತೀವಿ, ಈ ಭಾರತ ದೇಶದ ತಲೆ ಹೇಗೆ ಬರಿತೀವಿ ನಾವು, ಹಿಂಗೆ ಬರೆದು ಮೇಲೆ ಹಿಂಗೆ ಬರಿತೀವಿ.
ಹಿಂಗೆ ಬರೋದು.
ಈ ಏನು ಕ್ರೌನ್ ಅಂತ ಇದೆ, ಇದು ಪಾಕಿಸ್ತಾನದ ಕೈಲಿದೆ.
ಈ ಕಡೆ ತಲೆ ಏನಿದೆ ಇದು ಚೈನಾ ಕೈಲಿದೆ. ಇದ್ರ ಮಧ್ಯೆ ಏನಿದೆ ಅದು ಕೂಡ ಪಾಕಿಸ್ತಾನದ ಕೈಯಲ್ಲಿತ್ತು. ಆ ಪಾಕಿಸ್ತಾನ ತಮ್ಮ ಎಕಾನಮಿನ ತಾವು ಸುಧಾರಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ಈ ಒಂದು ಶಾಕ್ಸಾಮ್ ವ್ಯಾಲಿ ಅಂತ ಇದೆ ಒಂದಲ್ಲಿ ಕಣಿವೆ, ಆ ಕಣಿವೆಯನ್ನು ಚೈನಾ ಗಿಫ್ಟ್ ಕೊಡ್ತಾರೆ. ಯೋಚನೆ ಮಾಡಿ, ಭಾರತ ದೇಶ ನನ್ನ ದೇಹ ಅಂದ್ರೆ ನನ್ನ ತಲೆ ಇಲ್ಲಿ ಎಕ್ಸಾಕ್ಟ್ಲಿ ಸೆಂಟರಲ್ಲಿ ಚೈನಾ ಇದ್ದಾರೆ. ಅದು ಪಾಕಿಸ್ತಾನ ಗಿಫ್ಟ್ ಕೊಟ್ಟಿರೋದು ಚೈನಾಗೆ, ಸಾಕ್ಷಾಮ್ ವ್ಯಾಲಿ ಅಂತ. ಪಕ್ಕ ಇರೋ ಅಕ್ಸೈ ಚಿನ್ನು ಚೈನಾ ಕೈಲಿದೆ, ಈ ಸೈಡ್ ಇರೋ ಜಾಗ POK ಕೈಲಿದೆ. ನಾವು ಬರೀತಾರೋ ಮ್ಯಾಪೇ ಸುಳ್ಳು. ಹೌದು, ನಾನು ಹೋಗಿದ್ನಲ್ಲ ಬಾರ್ಡ್ರಿಗೆ, ಆ ಮ್ಯಾಪೇ ಇಲ್ಲ. ನಾವು ಬರೆಯೋ ಮ್ಯಾಪ್ ನಿಜ. ನನಗೆ ಎಷ್ಟೊಂದು ಜನ ಬರೆದ್ರು ಕಾಮೆಂಟ್ಸಲ್ಲಿ, ಅದು ಹೆಂಗ್ರಿ ಬರೀತೀರಾ ನೀವು ಈ ಥರ ಮ್ಯಾಪ್ನ, ಅಂದರೆ ಹಿಂಗೆ ತೋರಿಸ್ತೀರಾ ಅಂತ. ನಾವು ಭಾರತ ದೇಶದವರು ಮಾತ್ರ ಈ ಮ್ಯಾಪನ್ನ ಬರೀತಾ ಇರೋದು. ಈಗ ಒಂದು ಪ್ರಶ್ನೆ ಎಲ್ಲರಿಗೂ, ಈಗ ಈ ಮನೆ ನಂದಲ್ವಾ, ಈ ಮನೆ ಒಳಗೆ ನಾನಿದ್ದೀನಿ, ಈ ಮನೆ ಪೇಪರ್ಸು ನನ್ನ ಹೆಸರಲ್ಲಿ ಇಲ್ಲದೆ, ಈ ಮನೆಯ ಪ್ರಾಪರ್ಟಿ ಟ್ಯಾಕ್ಸ್ ನಾನು ಕಟ್ಟಿದೆ, ಈ ಮನೆಯ ವಾಟರ್ ಬಿಲ್ಲು ಕರೆಂಟ್ ಬಿಲ್ ನಾನು ಕಟ್ಟಿದೆ, ನಂದು ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ನೀವು ಈಗ param, ನೀವು ಈ ಮನೆ ನಿಮ್ಮ ಹೆಸರಲ್ಲಿದೆ, ಈ ಮನೆ ಪ್ರತಿಯೊಂದು ಇದೆ, ನಾನಿಲ್ಲಿ ಅತಿಕ್ರಮಣವಾಗಿ ಇದ್ದೀನಿ ಅಂದರೆ ಇದು ನಂದಾಗತ್ತಾ ನಿಮ್ದಾಗತ್ತಾ? ನಂದೇ ಇರ್ಬೋದು ಇಡೀ ಕಾಶ್ಮೀರ. ಯಾಕೆಂದರೆ ರಾಜ ಹರಿ ಸಿಂಗ್ ಅವರು ನನಗೆ ಭಾರತ ದೇಶನೂ ಬೇಡ, ಪಾಕಿಸ್ತಾನವೂ ಬೇಡ, ನಾನು ಸಪ್ರೇಟ್ ರಾಜ್ಯವಾಗಿ ಕಾಶ್ಮೀರನ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆದರೆ ಹರಿ ಸಿಂಗ್ ಅವ್ರನ್ನ ಭಾರತ ಏನೋ ಹೇಳುತ್ತೆ, ಆಯಿತು ಮಾಡ್ಕೊಳ್ಳಿ ಅಂತ. ಪಾಕಿಸ್ತಾನ ಬಿಡಬೇಕಲ್ಲ, ಪಾಕಿಸ್ತಾನ ಕಿರಿಕ್ ಮಾಡೋಕ್ಕೆ ಶುರು ಮಾಡುತ್ತೆ. ರಾಜ ಹರಿ ಸಿಂಗ್ ಅವ್ರ ಹತ್ರ ಎಲ್ಲಿ ಅಷ್ಟು ದೊಡ್ಡ ಆರ್ಮಿ ಇದೆ ಒಂದು ದೇಶವನ್ನು ಎದುರಾಕೊಳ್ಳೋ ಅಷ್ಟು? ಭಾರತ ದೇಶದ ವಿಭಜನೆಯನ್ನೇ ಮಾಡಿಸ್ತು ಪಾಕಿಸ್ತಾನ. ಈಗ ಈಸ್ಟ್ ಪಾಕಿಸ್ತಾನ, ವೆಸ್ಟ್ ಪಾಕಿಸ್ತಾನ ಎರಡು ಮಾಡಿದ್ವಲ್ಲ, ಬಾಂಗ್ಲಾದೇಶ್ ಕೂಡ ಆಯಿತು.
ಬಾಂಗ್ಲಾದೇಶ ಒಂದು ಮಾಡಿದ್ವಲ್ಲ.
ಆಕ್ಚುಯಲ್ ಕಿರಿಕ್ ಶುರುವಾಗಿದೆ ಬಾಂಗ್ಲಾದೇಶ್ ಸೈಡು. ಆ ಕೋಲ್ಕತ್ತಾ ಸೈಡಲ್ಲಿ ಕಿರಿಕ್ ಶುರುವಾಗಿದ್ದಕ್ಕೇನೆ ತುಂಬ ದಂಗೆ ಯಾವ ಮಟ್ಟಕ್ಕೆ ಹೋಯಿತು ಅಂದರೆ ಇಡೀ ಭಾರತ ದೇಶನ ಅಲ್ಲೋಲ ಕಲ್ಲೋಲ ಆಗುವಂತಹ ದಂಗೆಗಳು ಇವತ್ತಿಗೂ ನೋಡಿ ಬೇಕಾದ್ರೆ ನೀವು. ಈ ಕಮ್ಯುನಲ್ ವೈಲೆನ್ಸ್ ಹೈಯೆಸ್ಟ್ ಆಗೋದು ಬಾಂಗ್ಲಾದೇಶ್ ಮತ್ತು ಕೋಲ್ಕತ್ತಾ ಬಾರ್ಡರ್ಸ್ ಅಲ್ಲೇ. ಯಾಕೆ ಇವತ್ತಿಗೂ ನಂಗೆ ಆಗ್ತದೆ? ಇವತ್ತಿಂದಲ್ಲ ಅದು, ಇತಿಹಾಸದ ಪುಟಗಳನ್ನ ನೋಡ್ಕೊಂಬನ್ನಿ. ಭಾರತ ದೇಶದ ಪಾರ್ಟಿಷನ್ ಆಗೋ ಮುಂಚೆ ಕೂಡ ಅಲ್ಲಿ ಸಮಸ್ಯೆ ಇತ್ತು, ಭಾರತ ದೇಶದ ಪಾರ್ಟಿಷನ್ ಆದ್ಮೇಲೂ ಕೂಡ ಅಲ್ಲಿ ಸಮಸ್ಯೆ ಇದೆ, ಕೊನೆಯವರೆಗೂ ಸಮಸ್ಯೆ ಇರುತ್ತೆ. ಈಗ ಇಲ್ಲಿ ಪಾಕಿಸ್ತಾನದ ಮ್ಯಾಪ್ ವಾಪಸ್ ಬರೋದಾದ್ರೆ ಕಾಶ್ಮೀರು ನಮಗೆ ಆಮೇಲೆ ಹರಿ ಸಿಂಗ್ ಅವರು ಪಾಕಿಸ್ತಾನದ ಅತಿಕ್ರಮಣವನ್ನು ತಡ್ಕೊಳ್ಳೋಕ್ಕಾಗದೆ ನಮಗೆ ಬರ್ಕೊಡ್ತಾರೆ ಭಾರತ ದೇಶ, ನಾವು ಭಾರತ ದೇಶದ ಅವಿಭಾಜ್ಯ ಅಂಗ ಆಗ್ತೀವಿ ಇವತ್ತಿನ ಅಂತ. ಅದಾದ್ಮೇಲೆ ಯುದ್ಧ ಆಗುತ್ತೆ ಯಾವುದೋ ಒಂದು ಸಮಯದಲ್ಲಿ. ಯುದ್ಧ ಆದಾಗ ಅವರು ಒಂದಿಷ್ಟು ತೊಗೊಂಡ್ಬಿಡ್ತಾರೆ. ತೊಗೊಂಡಿದ್ದನ್ನ ನಾವು ಇವತ್ತಿಗೂ ವಾಪಸ್ ತೊಗೊಂಡಿಲ್ಲ, ನಮ್ದು ಅಂತ ಹೇಳ್ತಾ ಇದೀವಿ. ಆದರೆ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೋದು ಅವರು, ಫ್ಲಾಗ್ ಇರೋದು ಅವ್ರದ್ದು.
ಹೌದಾ? ಸೊ POK complete admission ಮಾಡ್ತಿರೋದು ಪಾಕಿಸ್ತಾನನೇ.
ಹೌದು, ನಾವು POK ಅಂತ ಕರಿತಾ ಇದೀವಿ, ಆದ್ರೆ ಅವರು ಅದನ್ನ ಆಜಾದ್ ಕಾಶ್ಮೀರ್ ಅಂತ ಕರೀತಾರೆ. ಗಿಲ್ಗಿತ್ತು, ಬಾಲ್ಟಿಸ್ತಾನು ಎಲ್ಲ ಮೇಲೆ ನೋಡ್ರಿ, ಕಾಶ್ಮೀರನ ನಾನು ನೋಡಿದ್ದೀನಿ, ಪ್ರಪಂಚ ಅತ್ಯಂತ ಸುಂದರವಾದ ಜಾಗ ಅದು. ಸ್ವಿಟ್ಜರ್ಲ್ಯಾಂಡ್ ಆಫ್ ಇಂಡಿಯಾ ಅಲ್ಲ ಅದು, ಆಕ್ಚುಯಲ್ ಸ್ವಿಟ್ಜರ್ಲ್ಯಾಂಡ್ನ ಸ್ವಿಟ್ಜರ್ಲ್ಯಾಂಡೇ ಅನ್ನಂಗಿಲ್ಲ, ಅಷ್ಟು ಚೆನ್ನಾಗಿದೆ ಕಾಶ್ಮೀರ. ಇಡೀ ಕಾಶ್ಮೀರವನ್ನು ತಗೊಂಡ್ರೆ ನೀವು ಪಾಕಿಸ್ತಾನ ಕಂಟ್ರೋಲ್ ಮಾಡ್ತಿರೋ ಕಾಶ್ಮೀರ ತಗೊಳ್ಳಿ, ಭಾರತ ದೇಶದ ಕಾಶ್ಮೀರ ತಗೊಳ್ಳಿ. ಈಗ ಜಮ್ಮು ಮತ್ತೆ ಕಾಶ್ಮೀರ ಎರಡು ನೋಡಿದ್ದೀನಿ ನಾನು.
ಕಾಶ್ಮೀರ್ ನೋಡ್ಕೊಂಬಂದು ಜಮ್ಮುಗೆ ಬಂದರೆ ಏನು ಜಮ್ಮು ಏನಿದೆ ಅನ್ಸ್ಬಿಡುತ್ತೆ ನಿಮಗೆ. ಸೌಂದರ್ಯತೆಯಲ್ಲಿ, ನೈಸರ್ಗಿಕ ಜಾಗಗಳಲ್ಲಿ, ಆ ಕಣಿವೆಗಳು, ಆ ನದಿಗಳು, ಆ ಸುಂದರವಾದ ಜಾಗಗಳಲ್ಲಿ ಯಾರು ಮೀರ್ಸೋಕ್ಕೆ ಆಗಲ್ಲ ಜಗತ್ತಲ್ಲಿ. ಅಂಥ ಅತ್ಯಂತ ಅತ್ಯದ್ಭುತವಾದ ನಯನ ಮನೋಹರವಾದ ದೃಶ್ಯಾವಳಿ ನೋಡಬೇಕು ಅಂದರೆ ಕಾಶ್ಮೀರಕ್ಕೆ ಹೋಗಬೇಕು. ಕಾಶ್ಮೀರಲ್ಲಿ ಕೇರನ್ ವ್ಯಾಲಿ ಅಂತ ಒಂದು ಜಾಗ ಇದೆ. ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅಂತ ನಾವೇನು ಕರಿತೀವಿ, ಅವರ ಆಜಾದ್ ಕಾಶ್ಮೀರ ಮತ್ತು ಭಾರತದ ನಡುವೆ ಇರುವಂತಹ ಒಂದು ಜಾಗ. ಈ ಜಾಗದಲ್ಲಿ ನೀವು ನಿಂತ್ಕೊಂಡು ನೋಡ್ಬೋದು ಪಾಕಿಸ್ತಾನವನ್ನು. ಕೇವಲ 25ರಿಂದ 30 ಮೀಟ್ರಲ್ಲಿ ಒಂದು ನದಿ ಹರಿಯುತ್ತೆ. ಇದೆರಡು ಈ ಒಂದು ದೇಶವನ್ನು ಬೇರ್ಪಡಿಸುತ್ತೆ.
ಆ ಹಳ್ಳ.
ಹಳ್ಳ.
ಸೊ ಆ ಕಡೆ ಪಾಕಿಸ್ತಾನ POK.
ಕೇರನ್. ಹಾಂ,
So POK ಅಂತ ಹೇಳಿ ಏನೋ ಅದೇನು ಸೆಪ್ರೇಟ್ ಪೀಸ್ ಇದೆಯಲ್ಲ, ನಾವು ಇಡೀ ಇಂಡಿಯಾದ ಬರಿತಾ ಇದ್ದೀವಿ. ಆ POK ಅವ್ರು ಪಾಕಿಸ್ತಾನ ಕಂಟ್ರೋಲ್ ಇದೆ, ಟಾಪ್ ತಲೆ ಮೇಲೆ ಇರೋದು ಚೈನಾ ಕಂಟ್ರೋಲ್ ಇದೆ.
ಇಲ್ಲ, ಅದು ಸುಳ್ಳು. ಹೌದು ಹೌದು. ಆದರೆ ಇವತ್ತು ಅದು ನಮ್ದು ನಮ್ದು ಅಂತ ಬರೀತಾ ಇದೀವಿ. ಬರೆಯೋದ್ರಿಂದ ಸತ್ಯ ಆಗಲ್ಲ, ಸುಳ್ಳು.
ಸುಳ್ಳು ಬರ್ಕೊಂಡು ಬರ್ಕೊಂಡು ಸತ್ಯ ಆಗಲ್ಲ ಅದು.
ಹೆಂಗಾಗತ್ತೆ ಸತ್ಯ? ಈಗ ಕಿತ್ಕೊಂಡ್ ಬಂದು ಕಂಟ್ರೋಲ್ ಮಾಡಿ ತಾಕತ್ ತೋರಿಸಿದ್ರೆ ನಂದಾಗತ್ತೆ. ನಂದಲ್ದಿರೋದನ್ನ ನಂದು ಅಂತ ಹೆಂಗ್ ಬರೀತೀರ ನೀವು?
ಸರ್ ಎಕ್ಸ್ಕ್ಯೂಸ್ ಮೀ, ಆದರೆ ಲೀಗ್ ಅಫಿಷಿಯಲಿ ಅವ್ರ ಹತ್ರ ಇದೆ, ಚೈನಾ ಹತ್ರ ಇದೆ.
ಹೌದು, ಅಲ್ಲ, ಈಗ ಯಾರು ಅಡ್ಮಿನಿಸ್ಟ್ರೇಟರ್ ಮಾಡ್ತಾ ಇರೋ, ಯಾರ ಫ್ಲಾಗ್ ಅಲ್ಲಿ ನಡೀತಾ ಇದೆಯೋ, ಯಾರು ಗೌರ್ಮೆಂಟ್ ಅಲ್ಲಿ ನಡೀತಾ ಇದೆಯೋ ಅವರೇ ತಾನ ಜಾಗ. ನೀವು ಕಂಟೆಸ್ಟ್ ಮಾಡ್ತಾ ಇರೋದು ನಮ್ದು ಅಂತ, ಆಕ್ಚುಲಿ ನಮ್ದೇ ಅದು, ನಮ್ದೇ ಅದು. ಆದ್ರೆ ಅವ್ರು ಕಿತ್ಕೊಂಡಿದ್ದಾರೆ, ಕಿತ್ಕೊಂಡಿರೋದನ್ನ ನಾವು ವಾಪಸ್ ಕಿತ್ಕೊಂಡಿಲ್ವಲ್ಲ.
ಸೊ ನಾವೇನು ಮಾಡಿ, ನಾವು ಸೈಲೆಂಟ್ ಇದ್ದೀವಿ.
ಈಗ ನಮ್ಮಲ್ಲೂ ಅಷ್ಟೇ, ಈಗ ಎಷ್ಟೊಂದು ಮುಗ್ಧರು ಸೈಟ್ ತೊಗೊಂಡಿರ್ತಾರೆ, ಇಲ್ಲಿಗಲ್ ಅತಿಕ್ರಮಣ ಮಾಡ್ತಾರೆ, ರೌಡಿಸಮ್ ಅವ್ರು ಮಾಡಿ ಬಂದು ಹಾಕೊಂಡ್ಬಿಡ್ತಾರೆ, ಫೆನ್ಸಿಂಗ್ ಹಾಕೊಂಡ್ಬಿಡ್ತಾರೆ, ಒಂದು ಮನೆ ಕಟ್ಸ್ಬಿಡ್ತಾರೆ, ಒಂದು ಲೈಟ್ ಬಿಲ್ ಮಾಡಿಸ್ಕೊಂಡ್ಬಿಡ್ತಾರೆ ನಮ್ದು ಅಂತ. ಆ ಸೈಟ್ ಓನರ್ ಬಂದು ಪ್ರಶ್ನೆ ಕೇಳಿ ಜಗಳಾಡಿ ಕೋರ್ಟಲ್ಲಿ ರೂಲಿಂಗ್ ತಗೊಂಡು ನಂದೊಂದು ವಾಪಸ್ ಅವನ ಹೆಸರಿಗೆ ಮಾಡಿಸ್ಕೊಂಡಿರ್ತಾನೆ. ಅವನು
ಕರೆಕ್ಟ್. ಅದಕ್ಕೆ 10 ವರ್ಷ ಹಿಡಿಯುತ್ತೆ, ಅವ್ನು ಕೋರ್ಟಿಗೆ ಹೋಗಲ್ಲ.
ಅವ್ನು ಕೋರ್ಟ್ಗೂ ಹೋಗಲ್ಲ, ಏನೂ ಮಾಡಲ್ಲ, ಬಿಟ್ಬಿಡ್ತಾನೆ. ಅಥವಾ ಸೆಟ್ಲ್ಮೆಂಟ್ ಮಾಡಿಸ್ಕೊಂಡು 25 ಲಕ್ಷ ಇಸ್ಕೊಂಡು ಹೊಟ್ಟೋಗ್ಬಿಡ್ತಾನೆ. ಯಾರ್ದಾಯ್ತಾ ಜಾಗ?
ಸೊ 2 ಕೋಟಿ ಪ್ರಾಪರ್ಟಿನ 25 ಲಕ್ಷಕ್ಕೆ ಮಾರ ಹೋಗ್ತಾನೆ ಅವನು.
ಯಾರ್ದದು ಇವಾಗ ಜಾಗ?
ಕರೆಕ್ಟ್. ಆ ರೌಡಿ
1 ರೂಪಾಯಿಗಾರು ಮಾರಲಿ, ಯಾರ ಜಾಗ ಅದು? ಅವ್ರ ಜಾಗ. ಅವ್ರ ಜಾಗ ಅಂದರೆ ನಮ್ದು ಹಿಂಗಾಗತ್ತೆ. ನಾವು ಹೆಂಗೆ ಮ್ಯಾಪ್ ಬರಿತೀವಿ ಅದನ್ನು? ನೀವು ವಾಪಸ್ ತಗೋಬೇಕು, ವಾಪಸ್ ತಗೊಳ್ಳಿ, ನಮ್ಮ ತಾಕತ್ತನ್ನು ತೋರಿಸಿ ವಾಪಸ್ ತಗೊಳ್ಳಿ. ಡಿಪ್ಲೊಮೆಸಿಲಿ ತಗೋತೀರೋ, ಯುದ್ಧದಲ್ಲಿ ತಗೋತೀರೋ, ತಗೊಂಡು ಅವತ್ತು ಬರೆಯೋಣ ಮ್ಯಾಪು. ಅವತ್ತು ನಾನು ಹೆಮ್ಮೆಯಿಂದ ಹೇಳ್ತೀನಿ, ಆ ಗಡಿಗೆ ಹೋಗಿ, ಆ ಗಡಿಯಲ್ಲಿ ಒಂದು ಪೋಸ್ಟ್ ಆಫೀಸ್ ಇದೆ, ಭಾರತ ದೇಶದ ಕಟ್ಟಕಡೆಯ ಪೋಸ್ಟ್ ಆಫೀಸು. ಆ ಪೋಸ್ಟ್ ಆಫೀಸಲ್ಲಿ ದಿವಸಕ್ಕೆ 1,000 ಅಥವಾ 1,500 ರೂಪಾಯಿ ಕೊಟ್ಟರೆ ಅಲ್ಲಿ ಉಳಿಬೋದು ನೀವು. ಯಾಕೆಂದ್ರೆ ಅಲ್ಲಿ ಹೌದು, ಲಾಡ್ಜ್ ಥರ ಅದು.
ಪೋಸ್ಟ್ ಆಫೀಸಲ್ಲೇ ಲಾಡ್ಜ್ ಥರ ಅದು,
ಅಲ್ಲಿ ಒಬ್ರು, ಹೌದು, ಆ ಪೋಸ್ಟ್ ಆಫೀಸಲ್ಲೇ ಒಬ್ಬ ಹುಡುಗ ಇದ್ದಾನೆ, ಪೋಸ್ಟ್ ಮಾಸ್ಟ್ರು.
ಸೆಂಟ್ರಲ್ ಗೌರ್ಮೆಂಟ್ ಪೋಸ್ಟ್ ಆಫೀಸು.
ಅದೇ ಮನೇಲಿ ಒಂದು ರೂಮನ್ನು ಮಾತ್ರ ಅವರು ಕಿರಾಯ ಅಥವಾ ಬಾಡಿಗೆ ಕೊಡ್ತಾರೆ. ನೀವು ಯಾರು ಬೇಕೋ ಹೋಗಿ ಉಳಿಬೋದು. ಆಚೆ ಕಡೆ ಸಮ್ಮರ್ ಟೈಮಲ್ಲಿ ಕ್ಯಾಂಪಿಂಗ್ ಕೂಡ ಮಾಡ್ಬೋದು. ನಾನು ಹೋಗಿದ್ದು ಚಳಿಗಾಲದಲ್ಲಿ. ಅಲ್ಲಿಗೆ ಹೋಗೋದಕ್ಕೆ ಎಷ್ಟು ಕಷ್ಟ ಇದೆ ಅಂದರೆ, ಅಲ್ಲಿ ಹೋಗೋದಕ್ಕೆ 11 ಆರ್ಮಿ ಪೋಸ್ಟ್ಗೆ ಪರ್ಮಿಷನ್ಸ್ ಕೊಡಬೇಕು. ನಿಮ್ಮ ದೇಶದಲ್ಲಿ ನೀವೇ ಹೋಗೋದಕ್ಕೆ ಪರ್ಮಿಷನ್ ತೊಗೊಂಡು ಹೋಗಬೇಕು.
ಕೇರನ್ ವ್ಯಾಲಿ ಮತ್ತು ಕರ್ನಾ ವ್ಯಾಲಿ ಅಂತ ಎರಡು ವ್ಯಾಲಿ ಇದೆ, ಕಣಿವೆಗಳು. ಎರಡು ಕಣಿವೆಗೆ ಹೋಗಬೇಕು ಅಂದರೆ ಯಾವುದೇ ಭಾರತೀಯ ತನ್ನ ಆಧಾರ್ ಕಾರ್ಡನ್ನು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ಪರ್ಮಿಷನ್ ಕೊಡ್ತಾರೆ, ಒಂದು ದಿವಸಕ್ಕೆ 2 ದಿವಸಕ್ಕೆ. ಆಗ ಮಾತ್ರ ನೀವು ಹೋಗ್ಬೋದು. ಆ್ಯಕ್ಚುಲಿ ನಾನು ಬೈಕಲ್ಲಿ ಹೋಗಿದ್ದೆ ಇಡೀ ಕಾಶ್ಮೀರವನ್ನು. ಆದರೆ ಆ ಜಾಗದಲ್ಲಿ ಎಷ್ಟು ಸ್ನೋಫಾಲ್ ಆಗ್ತಾಯಿತ್ತು ಅಂದರೆ ಐಸ್ ಬಿದ್ದು ಬಿದ್ದು ರೋಡೆಲ್ಲ ಗ್ಲಾಸ್ ಥರ ಆಗಿಬಿಡುತ್ತೆ. ಬೈಕು ಕಾರು ಏನು ಬಂದರೂ ಜಾರ್ಕೊಂಡು ಬೀಳೋದೆ. ಸೊ ಅದಕ್ಕೇನು ಮಾಡ್ತಾರೆ ಅಲ್ಲಿಯ ಲೋಕಲ್ ಡ್ರೈವರ್ಸು, ಕೆಲವು ಸರಿ ಸ್ನೋಫಾಲ್ ಆಗ್ತಾಯಿದ್ರೆ ಆರ್ಮಿ ಮತ್ತು ಪೊಲೀಸ್ ಅಲೋವೇ ಮಾಡಲ್ಲ ಹೋಗೋದಕ್ಕೆ. ಅಲ್ಲಿ ಚೈನ್ ಹಾಕೋತಾರೆ, ಎರಡು ಹಿಂದಿನ ವೀಲ್ಗಳಿಗೆ ಗಾಡಿಯಲ್ಲಿ ಚೈನ್ ಕಟ್ತಾರೆ, ಹಿಂಗೆ ಡಿಸೈನ್ ಮಾಡಿರ್ತಾರೆ ಆ ಒಂದು ಟೈರ್ಗೆ ಚೈನ್ ಹಾಕಿದ್ರೆ ಚೈನಿಂದ ಗ್ರಿಪ್ ಸಿಗುತ್ತೆ ನಿಮಗೆ.
ಟೈರ್ಗೆ ಚೈನು
ಇಲ್ಲಾಂದ್ರೆ ಹಿಂಗಿದೆ ಬೆಟ್ಟ ಗುಡ್ಡಗಳೆಲ್ಲ, ಅದ್ರ ಮೇಲೆ ಐಸ್ ಇದ್ರೆ ಹೆಂಗ್ ಜಾರ್ಗ್ ಹೋಗ್ತಾ ಇರ್ತೀರ ಕಣಿವೆಗೆ, ನೀವು ಸಿಗೋದೇ ಇಲ್ಲ.
ಫುಲ್ ಗಾನ್ ಕೇಸ್ ಅವನು.
ಹೆಂಗಿದ್ರೆ ಏನೂ ಸಿಗಲ್ಲ, ಅಷ್ಟು ಪ್ಯೂರ್ ನೇಚರಲ್ಲಿ ಕಣಿವೆ ಅದು.
ಸೊ ಅದಕ್ಕೇನು ಮಾಡ್ತಾರೆ, ಆ ಚೈನ್ ಹಾಕೊಂಡ್ರೆ ಅದು ಗ್ರಿಪ್ ಇದ್ರ ಥರ ಈ ರೋಡ್ ರೋಲರ್ ಹೋಗ್ತಿರುತ್ತಲ್ಲ ಹಂಗೆ ಗ್ರಿಪ್ ಸಿಕ್ಕುತ್ತೆ ಅದಕ್ಕೆ.
ಹೌದು, 11 ಜನ ಟಾಟಾ ಸುಮೋಲ್ ಕೂರ್ಸ್ಕೊಂಡು ಹೋಗ್ತಾರೆ ಅವರು. ಒಂದು ಇವತ್ತಿಗೂ ಕಾಶ್ಮೀರಲ್ಲಿ ಮೇನ್ ಟ್ರಾನ್ಸ್ಪೋರ್ಟು ನಮ್ಮ ಟಾಟಾ ಸುಮೋ. ಟಾಟಾ ಸುಮೋ ಇಲ್ಲದೆ ಕಾಶ್ಮೀರಲ್ಲಿ ಯಾವ ಪಬ್ಲಿಕ್ ಟ್ರಾನ್ಸ್ಪೋರ್ಟು ನಡೆಯಲ್ಲ. ಅಲ್ಲಿ ನಮ್ಮಲ್ಲಿ ಬಸ್ ಸ್ಟಾಪ್ ಇರುತ್ತಲ್ಲ, ಅಲ್ಲಿ ಟಾಟಾ ಸುಮೋ ಸ್ಟಾಪ್ ಇರುತ್ತೆ. ಅಷ್ಟು 1,000 ಟಾಟಾ ಸುಮೋಗಳು ನಿಂತಿರುತ್ತೆ. ಇದರಲ್ಲಿ ನೀವು ಕೂತ್ಕೊಂಡು ಮುಂದ್ಗಡೆ ಸೀಟಲ್ಲಿ ಹಿಂಗೆ ಕೂತ್ಕೋಬೇಕು. ಮುಂದ್ಗಡೆ ಸೀಟಲ್ಲಿ 3 ಜನ ಕೂರಿಸ್ತಾರೆ.
ಡ್ರೈವರ್ ಬಿಟ್ಟು
ಅಥವಾ ನಾನು ಕೂತಿದ್ದಕ್ಕೆ ಇಬ್ರನ್ನ ಕೂರಿಸಿದ್ರು. ಇಬ್ರು ಕೂರಿಸಿದ್ರೆ ಒಬ್ಬ ಗೇರ್ ಮಧ್ಯೆ ಕೂತಿರ್ತಾನೆ ಹಿಂಗೆ, ಅವ್ನ ಡ್ರೈವರ್ ಮಧ್ಯ ಮಧ್ಯೆ ಟಕ್ಕ ಟಕ್ಕ ಅಂತ ಗೇರ್ ಹಾಕ್ತಾನೆ. ಲೋ ನಾನು ಹೊಡೆದಾಕ ಹಿಡ್ದಾಕ್ಬಿಟ್ಟಿಯೋ ಅಂತ ನಾನು ಹಿಂಗೆ ನೋಡ್ತಾ ಇದ್ದೀನಿ ಡ್ರೈವರು, ಇವನ್ ಕೂತಿರೋರ್ ಮಧ್ಯೆ ಗೇರ್ ಹಾಕ್ತಾನೆ ಹಿಂಗೆ ಟಕ್ ಟಕ್, ಅವನು ಆರಾಮಾಗಿ ಕೂತಿಯ. ನಾನು ನೋಡೋ ಟೆನ್ಷನ್ನು, ನಾನು ಯಾವತ್ತೋ ಸೀಟಲ್ಲಿ ಕೂರಲ್ಲ ಅಂತ. ಯಾಕೆ ಇವೆಲ್ಲ ಎಷ್ಟು ವಿಷಯಗಳು ಯುನೈಟ್ ಆಗಿ ಒಂದು ವಿಷಯಕ್ಕೆ ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಕಾಶ್ಮೀರವನ್ನು ಅರ್ಥ ಮಾಡ್ಕೊಳ್ಳದೆ ನಾನು ಪಾಕಿಸ್ತಾನ್ಗೆ ಹೋಗಿದ್ರೆ ಕಾಶ್ಮೀರ್ ನಿಜ ಪಾಕಿಸ್ತಾನನೂ ಅರ್ಥ ಆಗ್ತಾ ಇಲ್ಲ, ನಮ್ಮ ಭಾರತ ದೇಶನೂ ಅರ್ಥ ಆಗ್ತಾ ಇಲ್ಲ. ಮತ್ತು ಚೀನಾ ದೇಶದ ಆಡಳಿತದ ಟ್ಯಾಕ್ಟಿಕ್ಸ್, ಅವರು ಅವತ್ತಿಂದ ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ಕೊಂಡ್ ಬಂದರು, ನಮ್ಮನ್ನ ಚಿಕ್ಕ ಚಿಕ್ಕದಾಗಿ ಹರ್ಟ್ ಮಾಡ್ತಾ ಬಂದಿದ್ದಾರೆ. ಇವತ್ತಿಗೂ ಕೂಡ ಚೈನಾ ದೇಶದ ಮ್ಯಾಪನ್ನು ನೀವು ನೋಡಿದ್ರೆ ಅರುಣಾಚಲ್ ಪ್ರದೇಶನ ಅವ್ರು ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ.
ಅವ್ರ ಮ್ಯಾಪಲ್ಲಿ.
ಹೌದು, ನಮ್ಮದು ಅಂತ ಹೇಳ್ತಾರೆ ಅವರು. ಟಿಬೇಟನ್ನು ನುಂಗಾಕಿದ್ರು, ಇವಾಗ ಟೈವಾನ್ ದೇಶನೇ ಅಲ್ಲ ಅಂತ ಹೇಳ್ತಾರೆ. ಎಲ್ಲ ಹೆದರ್ಕೋತಾರೆ ಚೈನಾ ದೇಶದ ವಿರುದ್ಧ ಯಾರು ಮಾತಾಡೋದಕ್ಕೆ. ಈಗ ಚೈನಾ ದೇಶದ ಬಿಗ್ಗೆಸ್ಟ್ ಹೂ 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 ಅನ್ನೋರು ಅಂದರೆ ಪಾಕಿಸ್ತಾನವರು. ತೈವಾನ್ ನಮ್ಮದು ಅಂದರೆ ಪಾಕಿಸ್ತಾನ, ಹೌದು ಚೈನಾದವ್ರದ್ದೇ ಪಾಕಿಸ್ತಾನ ಅಂತ ಹೇಳುತ್ತೆ.
ಸೊ ಜೀವ ಉಸಿರಾಡಕ್ಕೆ ಒಂದು ದೇಶ ಹುಡ್ಕೋತವೆ.
ಸರಿ, ನಾಳೆ ಸಹ ಚೈನಾದವ್ರು ಪಾಕಿಸ್ತಾನ್ ಚೈನಾದವ್ರದ್ದು ಅಂತ ಚೈನಾ ಹೇಳಿದ್ರೆ ಹೌದು ಪಾಕಿಸ್ತಾನ್ ಚೈನಾಗೆ ಬಿಲಾಂಗ್ ಆಗುತ್ತೆ ಅಂತ ಒಪ್ಕೊಂಡ್ಬಿಡ್ತಾರೆ ಬೇಕಾದ್ರೆ ಚೈನಾದವರು. ಸರಿ, ಪಾಕಿಸ್ತಾನವರು ಅಷ್ಟು ಹೂ ಹೂ ಅನ್ನೋರು ತುಂಬ.
ಗುಲಾಮ್ಗಿರಿ ಇದೆ ಅಷ್ಟು.
ಆದರೆ ಒಂದು ಪ್ರಶ್ನೆಗೆ ಉತ್ತರ ಕೊಡಿ. ಈಗ ಪಾಕಿಸ್ತಾನ ಇಸ್ಲಾಮಿಕ್ ದೇಶ ಅಲ್ವಾ, ಚೈನಾ ಏನು ಕಮ್ಯುನಿಸ್ಟ್ ದೇಶ.
ಕಮ್ಯುನಿಸ್ಟು.
ಈಗ ಚೈನಾ ದೇಶದಲ್ಲಿ ಉಯ್ಗುರ್ ಮುಸ್ಲಿಮ್ಸ್ ಅಂತ ಇದ್ದಾರೆ, 1% 2% ಇದ್ದಾರೆ. ಈ ಕಜಾಕಿಸ್ತಾನ್ ಬಾರ್ಡರ್ಸಲ್ಲೆಲ್ಲ ತುಂಬ ಜಾಸ್ತಿ ಜನ ಇದ್ದಾರೆ. ಆ ಉಯ್ಗುರ್ ಮುಸ್ಲಿಮ್ಸನ್ನು ಸುಮಾರು ಜನನ್ನ ಜೆನೋಸೈಡ್ ಮಾಡಲಾಗಿದೆ ಅಂತ ರಿಪೋರ್ಟ್ಸ್ ಇದೆ. ಅಂದರೆ ಹತ್ಯಾಕಾಂಡ ಮಾಡಲಾಗಿದೆ ಅಂತ. ಚೈನಾ ದೇಶದ ಮುಸಲ್ಮಾನರನ್ನು ನೆಕ್ಸ್ಟ್ ಜನ್ರೇಷನ್ ಅವ್ರು ಇರಲೇಬಾರ್ದು ಅಂತ ಅವರ ಮಕ್ಕಳನ್ನ ಕಮ್ಯುನಿಸ್ಟ್ ಸ್ಕೂಲ್ಗಳಿಗೆ ಹಾಕಿ, ಅಲ್ಲಿರೋ ಮಸೀದಿಗಳೆಲ್ಲ ಕ್ಲೋಸ್ ಮಾಡಿ, ಮತ್ತು ಮುಸಲ್ಮಾನರನ್ನ ಸ್ಪೆಷಲ್, ಈಗ ನೀವು ಜರ್ಮನಿ ಟೈಮಲ್ಲಿ ಹಾಲೋಕಾಸ್ಟ್ ಮಾಡಿದ್ರಲ್ಲ ಹಿಟ್ಲರು, ಆ ಥರ ಸಪ್ರೇಟ್ ಕ್ಯಾಂಪ್ಸ್ ಹಾಕಿ ಒಳಗೆ ಏನೇನು ಆಗ್ತಾದೆಯೋ ಗೊತ್ತಿಲ್ಲ. ಹೆಂಗೆ ಅಂದರೆ ಭಾರತ ದೇಶದಲ್ಲಿ ಪ್ರತಿ ವರ್ಷ ಕೂಡ ಅಥವಾ ಪ್ರತಿ 5 ವರ್ಷದಲ್ಲಿ 5ರಿಂದ 6% ಮುಸ್ಲಿಂ ಪಾಪ್ಯುಲೇಷನ್ ಬೆಳೀತಾ ಬಂದಿದೆ. ಇವತ್ತುವರೆಗೂ ಆರಾಮಾಗಿದ್ದಾರೆ ಮುಸ್ಲಿಮ್ಸು. ಚೈನಾದಲ್ಲಿ ಹೆದರ್ಕೊಂಡು ಬದುಕ್ತಾ ಇದ್ದಾರೆ ಅಂತ ವೆರಿ ಕ್ಲಿಯರ್ಲಿ ಮೀಡಿಯಾ ರಿಪೋರ್ಟ್ಸೇ ಇದೆ. ಈಗ ಪಾಕಿಸ್ತಾನ್ ಇಸ್ಲಾಮಿಕ್ ಕಂಟ್ರಿ ಆದರೆ ಪ್ರಶ್ನೆ ಕೇಳಬೇಕಲ್ವಾ, ನಿಮ್ಮ ದೇಶದ ಮುಸ್ಲಿಮ್ಸಲ್ಲಿ ಅಂದರೆ ನಿಮ್ಮ ದೇಶದ ಮುಸ್ಲಿಮ್ಸ್ ಯಾಕೆ ಹಿಂಗೆ ತೊಂದರೆ ಕೊಡ್ತಾ ಇರ ನೀವು ಅಂತ ಯಾವತ್ತೂ ಕೇಳಲ್ಲ. ಯಾಕಂದರೆ ಚೈನಾಯಿಂದ ಅವ್ರಿಗೆ ಏನೇನು ಬರಬೇಕು ಎಲ್ಲ ಬರ್ತಾ ಇದೆ, ಎಲ್ಲ ಹೆಲ್ಪು ಬರ್ತಾ ಇದೆ, ಪ್ರತಿಯೊಂದು ಫೆಸಿಲಿಟಿ ಬರ್ತಾಯಿದೆ, ಕೇಳಿದಾಗ ಲೋನ್ ಬರ್ತಾ ಇದೆ. ಸರ್ವೇ ಸಾಮಾನ್ಯ ಮನುಷ್ಯನಿಗೆ ತಲುಪ್ತಾ ಇಲ್ಲ. ಮೇಲ್ ಕೂತಿರುವಂತಹ ಮಿಲಿಟರಿ ಡಿಕ್ಟೇಟರ್ಶಿಪ್ಗೆ ಇವತ್ತಿಗೂ ಅಲ್ಲಿ ಡೆಮೋಕ್ರಸಿ ಅಂತ ಹೇಳ್ತಾರೆ, ಆದರೆ ಡೆಮೋಕ್ರಸಿ ಇಲ್ವಲ್ಲ. ನಮ್ಮ ದೇಶದಲ್ಲಿ ಇವತ್ತಿಗೂ ಡೆಮೋಕ್ರಸಿ ಇದೆ, ಆದರೆ ಅಲ್ಲಿ ಮಿಲಿಟ್ರಿ ನಡೆಸ್ತಾ ಇದೆ. ಮಿಲಿಟ್ರಿ ಎಲ್ಲಾನು ಮಾರುತ್ತಲ್ಲಿ, ಸೋಪಿಂದ ಹಿಡಿದು ಪ್ರತಿಯೊಂದೂ ಮಾರುತ್ತೆ, ದವಸ ಧಾನ್ಯ. ಆದರೆ ಅವ್ರ ಸೆಲ್ಲರ್ಸ್ ಕೂಡ, ಯಾಕಂದರೆ ಅದು ಬೇರೆ ಥರ ಸಿಸ್ಟಮೇ ಅಲ್ಲಿ. ನೀವು ನೋಡೋದಕ್ಕೆ ಒಂಥರ, ಆ ದೇಶ ಇರೋದೇ ಒಂಥರ. ಸಂಪೂರ್ಣವಾದ ದೇಶವನ್ನು ನಾನು ನೋಡೋಕ್ಕಾಗಿಲ್ಲ. ಇನ್ನೊಂದ್ಸಲಿ ಯಾವಾಗಾರು ಹೋಗುವಂಥ ಪ್ರಯತ್ನ ಮಾಡ್ತೀನಿ. ಆವಾಗ ಪ್ರಾಬ್ಲಿ ಸಿಂಧು ಮತ್ತು ಇನ್ನೊಂದೆರಡು ಜಾಗಕ್ಕೆ ಹೋದರೆ ಇನ್ನೂ ಒಂದು ಬೇರೆ ಚಿತ್ರಣ ಸಿಗ್ಬೋದು. ಬಟ್ ಸದ್ಯದ ಚಿತ್ರಣಕ್ಕೆ ಫಸ್ಟು ನಾನು ಹೋಗಿದ್ದು ಕಾಶ್ಮೀರಕ್ಕೆ. ಕಾಶ್ಮೀರದ ನಮ್ಮ ಮ್ಯಾಪು ಗಡಿಯನ್ನು ನೋಡಿಕೊಂಡು ಬಾರ್ಡ್ರ್ವರೆಗೂ ಟಚ್ ಮಾಡಿ ಒಂದಲ್ಲ ಒಂದು ದಿವಸ ಪಾಕಿಸ್ತಾನಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡು ಅಲ್ಲಿ ಹೇಳಿದೆ, ವಿಡಿಯೋಲು ಕೂಡ ಹೇಳಿದೆ. ಅದಾದಮೇಲೆ ವೀಸಾ ಬಂದಿರಲಿಲ್ಲ. ಇನ್ನೇನು ಕಾಶ್ಮೀರದ ಟ್ರಿಪ್ಪು ಮುಗಿಬೇಕಾದ್ರೆ ವೀಸಾ ಬಂತು. ವೀಸಾ ಬಂದರೂ ನಾನು ಅಲ್ಲಿಗೆ ಬಿಡಲಿಲ್ಲ. ನಾನೇನು ಮಾಡಿದೆ ಅಂದರೆ ಕಾಶ್ಮೀರದಿಂದ ಕಾಶ್ಮೀರ್ ಪಂಡಿತರೆಲ್ಲಿ ಅಂತ ಪ್ರಶ್ನೆ ಕೇಳಿದ್ರು ಎಲ್ಲರೂ. 13ನೇ ಶತಮಾನದಲ್ಲಿ 100ಗೆ 100% ಇದ್ದಂತಹ ಹಿಂದೂ ಸ್ಟೇಟ್ ಆದ ಕಾಶ್ಮೀರ, ಕಶ್ಯಪ ಮುನಿಯ ಆನ್ಸೆಸ್ಟ್ರಲ್ ಲೀನಿಯೇಜ್ ಇದ್ದಂತಹ ಕಾಶ್ಮೀರ ಹೇಗೆ ಸಡನ್ ಆಗಿ ಇವತ್ತು 96% ಮುಸ್ಲಿಮ್ಸ್ ಆಯಿತು ಅನ್ನೋ ಪ್ರಶ್ನೆಗೆ ಯಾರ ಹತ್ರನೂ ಉತ್ತರನೇ ಇಲ್ಲ. 14ನೇ ಶತಮಾನದಲ್ಲಿ, 15ನೇ ಶತಮಾನದಲ್ಲಿ ಇದು ಮೊಘಲರು ಬರ್ತಾರಲ್ಲ, ಕೇವಲ 250 ವರ್ಷದಲ್ಲಿ ಸಂಪೂರ್ಣವಾಗಿ ಚೇಂಜ್ ಮಾಡಿಬಿಡ್ತಾರೆ, ಎಲ್ಲರನ್ನೂ ಕನ್ವರ್ಟ್ ಮಾಡ್ತಾರೆ. ಅದಾದಮೇಲೆ ಅಲ್ಲಿದ್ದಂತಹ ಕೆಲವು ಒಂದು 4 to 5% ಹಿಂದೂಸ್ನ ಕೂಡ ಫೈನಲಿ 1990ರಲ್ಲಿ ಕಾಶ್ಮೀರಿ ಎಕ್ಸೋಡಸ್ ಅಂತ ಏನು ಕರಿತೀವಿ, ಅಥವಾ ಕಾಶ್ಮೀರಿ ಜನೋಸೈಡ್ ಅಂತ ಕೂಡ ಕರಿಬೋದು, ಹತ್ಯಾಕಾಂಡ. ರಾತ್ರೋರಾತ್ರಿ ಕಾಶ್ಮೀರಿ ಪಂಡಿತರನ್ನ ಮನೆಗಳಿಂದ, ಅವ್ರು ಹೆಂಗೆ ಅಂದರೆ ಆ ಕಾಲದಲ್ಲಿ UPI ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಎಂಥದ್ದು ಇರಲಿಲ್ಲ, ಫೇಸ್ಬುಕ್ ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಇರಲಿಲ್ಲ. ರಾತ್ರೋರಾತ್ರಿ ಜಸ್ಟ್ ಇಮ್ಯಾಜಿನ್, ಒಂದ್ಸಲಿ ಇಮ್ಯಾಜಿನ್ ಮಾಡಿ. ಇವತ್ತು ನೀವು ಒಂದು ಚಾನಲ್ ಮಾಡಿದ್ದೀರಾ, ನಾನು ಒಂದು ಮಾಡಿದ್ದೀನಿ. ನಿಮ್ಮದು ಮನೆ ಇದೆ, ನಿಮ್ಮದು ಕುಟುಂಬ ಇದೆ, ನಿಮ್ಮದೊಂದು ಏನೋ ಒಂದು ಸೈಟು, ಒಂದು ಫಾರ್ಮ್ ಲ್ಯಾಂಡು ಏನೋ ಒಂದಿದೆ. ನಿಮ್ಮ ಈ ರಾಜ್ಯದಲ್ಲಿ ನಿಮ್ಮ ಇಡೀ ಸರ್ವಸ್ವ ಇದೆ. ಈ ಕ್ಷಣದಲ್ಲಿ ನೀವು ಕ್ಯಾಮ್ರಾನ ಎತ್ಕೊಂಡು ಹೋಗಂಗಿಲ್ಲ, ಏನೇ ಎತ್ಕೊಂಡು ಹೋಗಂಗಿಲ್ಲ, ಹುಟ್ಟು ಬಟ್ಟಲ್ಲಿ ನಿಮ್ಮ ಹೆಂಡತಿ ಮಕ್ಕಳ ಜೊತೆಗೆ ಈ ರಾಜ್ಯ ಬಿಟ್ಟು ಹೋಗಬೇಕು, ಮತ್ತು ಇನ್ಯಾವತ್ತೂ ವಾಪಸ್ ಬರಬಾರ್ದು. ಹೇಗೆ ಸಾಧ್ಯ? ನಮ್ಮ ಸರ್ಕಾರ, ನಮ್ಮ ಭಾರತ ದೇಶದ ಸರ್ಕಾರನೇ ಮನ್ಸು ಮಾಡಿದರೆ, ನಮ್ಮ ಭಾರತ ದೇಶದ ಮಿಲಿಟ್ರಿ, ನಮ್ಮ ಭಾರತ ದೇಶದ ಪೊಲೀಸ್ ಅಥವಾ ನಮ್ಮ ವ್ಯವಸ್ಥೆ ಮನ್ಸು ಮಾಡಿದರೆ ಇದನ್ನು ಯಾವುದೂ ಆಗಿ ಬಿಡಬೇಕಾಗಿರಲಿಲ್ಲ. ಹೆಂಗೆ ಬಿಟ್ಟರು?
ಅದು ಯಾವ ವರ್ಷ?
1990ರಲ್ಲಿ, 1989ರಿಂದ 1990ರಲ್ಲಿ ಮೇಜರಲ್ಲಿ, ಇತ್ತೀಚೆಗೆ 35 ವರ್ಷದ ಹಿಂದೆ.
ಅಂದರೆ ಸ್ವತಂತ್ರ ಬಂದು 40-50 ವರ್ಷ ಇತ್ತೀಚೆಗೆ.
ಇವತ್ತಿಗೂ ಕಾಶ್ಮೀರಿ ಪಂಡಿತರು ದುಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಅವರೆಲ್ಲ ಬಹಳ ಬುದ್ಧಿವಂತರು, ನೆಕ್ಸ್ಟ್ ಜನರೇಷನ್ಸ್ ಓದಿ ಬರೆದು ಕಷ್ಟಪಟ್ಟು ಹೆಂಗೋ ಕಷ್ಟಪಟ್ಟು ಚೂಚು ಮೇಲೆ ಬಂದಿದ್ದಾರೆ. ಆದರೆ ಯೋಚನೆ ಮಾಡಿ, ಅವರೆಲ್ಲರೂ ಇದರಲ್ಲಿ ಕಾಶ್ಮೀರ್ನಲ್ಲಿ ಬಹಳ ಉತ್ತಮ ದರ್ಜೆಗಳಲ್ಲಿ ಉತ್ತಮ, ಯಾಕೊತ್ತಾ ಯೋಚನೆ ಮಾಡಿ, ಕಾಶ್ಮೀರ್ನಲ್ಲಿ ಜಡ್ಜು, ಪೊಲೀಸ್ ಡಿಪಾರ್ಟ್ಮೆಂಟ್ಸು, ಒಳ್ಳೆ ಗೌರ್ಮೆಂಟ್ ಜಾಬ್ಸು, ಯಾಕಂದರೆ ಬುದ್ಧಿವಂತಿಕೆ ಬೇಕಲ್ಲ ಒಳ್ಳೊಳ್ಳೆ ಎಕ್ಸಾಮ್ನ ಕ್ರ್ಯಾಕ್ ಮಾಡೋದಕ್ಕೆ. ಅವರೆಲ್ಲ ಸಿಕ್ಕಾಪಟ್ಟೆ ಬುದ್ಧಿವಂತರು, ಎಲ್ಲ ಎಕ್ಸಾಮ್ ಪಾಸ್ ಮಾಡಿ ಒಳ್ಳೊಳ್ಳೆ ಪೊಸಿಷನಲ್ಲಿ ಇದ್ದವರು, ಎಲ್ಲರೂ ತುಂಬ ಕಂಫರ್ಟಬಲ್ ಆಗಿ ಕಾಶ್ಮೀರಲ್ಲಿ ಬದುಕ್ತಾ ಇದ್ದರು. ಅವರ ಹುಟ್ಟು ಸ್ಥಳ ಅದು, ಜನ್ಮಸ್ಥಳ, ಅವರ ಆನ್ಸಿಸ್ಟ್ರಲ್ ಸ್ಥಳ. 2000 ವರ್ಷದಲ್ಲಿ ಅದಕ್ಕೆ ಹಿಸ್ಟ್ರಿ ಇದೆ, ಅದಕ್ಕೆ ಬೇಕಾದ್ರೆ ಓದ್ಬೋದು. ಕಶ್ಯಪಾಸ್ ಕಾಶ್ಮೀರ್ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಸೊ ಆ ಒಂದು ಸಂಪೂರ್ಣವಾಗಿ ಆ ಒಂದು ಹಿಸ್ಟ್ರಿನ ಅರ್ಥ ಮಾಡಿಕೊಂಡ್ರೆ ಆ ಜಾಗ ಅವ್ರದ್ದು. ಅಫ್ಕೋರ್ಸ್ ಆಮೇಲೆ ಮೊಘಲರು ಅಟ್ಯಾಕ್ ಮಾಡಿದ್ರು, ಕನ್ವರ್ಷನ್ ಆಯಿತು. ಅದಾದಮೇಲೆ ಇವರನ್ನ ಓಡಿಸೋಂಥ ಹಕ್ಕು ಯಾರಿಗೂ ಇರಲಿಲ್ಲ. ಓಡಿಸಿದ್ಮೇಲೆ ಇವರೆಲ್ಲ ಎಲ್ಲಿ ಓಡ್ ಬಂದರು? ಜಮ್ಮುಗೆ ಓಡ್ ಬಂದರು. ಜಮ್ಮುಗೆ ಓಡ್ ಬಂದರೆ ಟೆಂಟ್ಗಳು, ಹೆಂಗಸರಿಗೆ ಟಾಯ್ಲೆಟ್ ಇಲ್ಲ, ಮಕ್ಳಿಗೆ ಟಾಯ್ಲೆಟ್ ಇಲ್ಲ, ಹುಡುಗಿರಿಗೆ ಟಾಯ್ಲೆಟ್ ಇಲ್ಲ, ಯಾರಿಗೂ ಟಾಯ್ಲೆಟ್ ಇಲ್ಲ, ಏನಿಲ್ಲ, ಟೆಂಟ್ಗಳು ಕೊಟ್ಟಿದ್ದಾರೆ. ಅಲ್ಲಿ ಕೋಟಿ ಅಂದರೆ ದೊಡ್ಡ ಮಟ್ಟದಲ್ಲಿ ಬದುಕಿದಂತಹ ಜನಗಳಿಗೆ ಓಡಿಸಿ ರಾತ್ರೋರಾತ್ರಿ ಜೋಬಲ್ಲಿ ಎಷ್ಟೋ ಜನ 500 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಇಟ್ಕೊಂಡ್ಬಂದಿದ್ದಾರೆ. ಊಟಕ್ಕೆ ದುಡ್ಡಿಲ್ಲ, ಟ್ರಕ್ ಡ್ರೈವರ್ ಹತ್ರ ದುಡ್ಡು ಕೊಟ್ಟು ಅಕ್ಕಿ ಗಂಜಿ ಮಾಡಿಸ್ಕೊಂಡು ಕುಡ್ದಿರುವಂತಹ ಸ್ಟೋರಿ ಕೂಡ ಕೇಳಿದೆ ನಾನು ಈ ಟೈಮಲ್ಲಿ, ಈ ಸತಿ ಹೋದಾಗ. ನಾವು ಬೆಳೆದಂಥ ಊರು, ನಮ್ಮ ಕುಟುಂಬ, ನಮ್ಮ ಮನೆ, ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಆಸ್ತಿ. ಒಂದು ಅದೃಷ್ಟ ಕೊಡುವಂತ ಏನಂದ್ರೆ, ಕಾಶ್ಮೀರಿ ಪಂಡಿತರ ಒಂದು ಮದುವೆ ನಡೀತಾ ಇತ್ತು ಅಲ್ಲಿ ಕಾಶ್ಮೀರಲ್ಲಿ. ನಾನು ಹುಡುಕ್ತಾ ಇದ್ದೆ ಕಾಶ್ಮೀರಿ ಪಂಡಿತರಲ್ಲಿ. ಅಲ್ಲಿ ಒಬ್ಬರು ಹೇಳಿದ್ರು, ಕಾಶ್ಮೀರಿ ಪಂಡಿತರು ಇನ್ನೆಲ್ಲಪ್ಪ ಕಾಶ್ಮೀರದಲ್ಲಿ, ಎಲ್ಲರೂ ಜಮ್ಮುಲಿದ್ದಾರೆ. ಜಮ್ಮುಯಿಂದ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೆಂಗಳೂರಲ್ಲಿ ಕೂಡ ಕಾಶ್ಮೀರಿ ಪಂಡಿತರ ಒಂದು ಆಫೀಸ್ ಇದೆ. ಇಲ್ಲಿ ಕೂಡ ನೀವು ಆ್ಯಕ್ಚುಲಿ ಅದನ್ನು ನೋಡ್ಬೋದು ಮತ್ತು ತೋರಿಸ್ಬೋದು ಜನಗಳಿಗೆ. ಅವರು ಯಾರ್ಯಾರನ್ನ ಸಾಯಿಸಿದ್ದಾರೆ ಪ್ರತಿಯೊಂದು ಫೋಟೋ ಕೂಡ ಅಲ್ಲಿ ಹಾಕಿದ್ದಾರೆ. ಸೊ ಲಿಟ್ರಲಿ ಮಾರಣ ಹೋಮ ಮಾಡಿದ್ರು ಕಾಶ್ಮೀರಲ್ಲಿ 1986ರಿಂದ 90ರವರೆಗೂ ದೊಡ್ಡ ಮಾರಣ ಹೋಮ ನಡೀತು. ಪ್ಲ್ಯಾಂಡ್ ಎಕ್ಸಿಕ್ಯೂಷನ್ಸ್ ಮಾಡ್ತಾ ಬಂದರು.
ಸಂಪೂರ್ಣವಾಗಿ ಕಾಶ್ಮೀರಿ ಪಂಡಿತರನ್ನ ಕಾಶ್ಮೀರಿಂದ ಆಚೆ ಓಡಿಸ್ಬೇಕು, ಯಾಕಂದ್ರೆ ಅವರಿದ್ದರೆ ಇಲ್ಲಿ ಅವ್ರ ಪವರಲ್ಲೇ ಎಲ್ಲ ನಡೆಯುತ್ತೆ ಅಂತ. ಸೊ ಇದರಲ್ಲಿ ಪಾಕಿಸ್ತಾನ್ ಮಿಲಿಟೆನ್ಸಿ ಕೂಡ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತು. ಅವ್ರ ಸಪೋರ್ಟ್ ಇಲ್ಲದೆ ಬರೀ ಕಾಶ್ಮೀರೀಸು ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತಿನ ಕಾಶ್ಮೀರ ಸಂಪೂರ್ಣವಾಗಿ ಬದಲಾಗಿದೆ. ಎವ್ರಿ 100 ಮೀಟ್ರಲ್ಲಿ ಆರ್ಮಿ ಇದ್ದಾರೆ, BSF ಇದ್ದಾರೆ, CRPF ಇದ್ದಾರೆ. ಯಾರು ಉಸಿರಾಡಂಗಿಲ್ಲ, ಯಾರು ಅಲ್ಲಾಡಂಗಿಲ್ಲ. ಅಲ್ಲಿವರೆಗೂ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರು ಹೇಳ್ತಿದ್ರು, ಇವತ್ತು ಹಿಂದೂಸ್ತಾನ್ ಜಿಂದಾಬಾದ್ ಅಂತಾರೆ. ಅದೇ ಕಾಶ್ಮೀರಿ ಜನ. ಅದಕ್ಕೆ ಹೇಳಿದ್ದು ನಾನು, ಕಾಶ್ಮೀರಿ ಜನಗಳಿಗೂ ಹಾಗೆ ಪಾಕಿಸ್ತಾನಿ ಜನಗಳಿಗೂ ಎರಡು ಮುಖ ಇದೆ ಅಂತ. ಎರಡು ಮುಖ ಯಾವುದು ಅಂದರೆ ಯಾವ ಕಡೆಗೆ ವಾಲತ್ತಲ್ಲ ಆ ಕಡೆಗೆ ಜಿಂದಾಬಾದ್ ಅನ್ನೋರು ಅವರು. ಚೈನೀಸ್ ಮುಸ್ಲಿಮ್ಸ್ಗೆ ತೊಂದರೆ ಆಗ್ತಾ ಇದ್ರೆ, ಏ ಯಾಕೋ ನಮ್ಮ ಮುಸ್ಲಿಮ್ಸ್ಗೆ ತೊಂದರೆ ಮಾಡ್ತಾ ಅಂತ ಪ್ರಶ್ನೆ ಕೇಳಬೇಕಲ್ಲ, ಹಾಂ ದುಡ್ಡು ಬರ್ತದೆ ಚೈನಾ ಜಿಂದಾಬಾದ್ ಅಂತಾರೆ. ಕಾಶ್ಮೀರಲ್ಲಿ ಕಾಶ್ಮೀರಿ ಜನ ಕಲ್ಲೊಡಿತಿದ್ರು ಆರ್ಮಿಯವರಿಗೆ, ಇವತ್ತು ಹಿಂದೂಸ್ತಾನ್ ಜಿಂದಾಬಾದ್ ಅಂತ ಕೇಳ್ತಾರೆ. ಅದೇ ಜನ ಸ್ವಾರ್ಥಿಗಳು, ಸ್ವಾರ್ಥಕ್ಕೋಸ್ಕರ ಏನು ಬೇಕು ಮಾಡ್ತಾ ಇವರು ಹಾಕೊಂಡ್ಬಿಟ್ಟಿದ್ದಾರೆ.
ಸೊ ಕಾಶ್ಮೀರಿ ಜನ ಇದ್ರಲ್ಲ ಅವರು, so they were towards Pakistan once upon a time.
Of course, once upon a time, all the time. ಇತ್ತೀಚೆಗೆ ಎಲ್ಲ ಬದಲಾವಣೆ ಆಗಿರೋದು ಕಳೆದ 5 ವರ್ಷದಲ್ಲಿ. ಆಮೇಲೆ ಆರ್ಟಿಕಲ್ 370 ಯಾವತ್ತು ಹೋಯ್ತು, ಕಿತ್ತಾಕಿದ್ರು, ಯಾವತ್ತು ಅವ್ರ ರೈಟ್ಸ್ ಎಲ್ಲ ಕಿತ್ಕೊಂಡ್ರು, ಯಾರು ಬೇಕೋ ಇವತ್ತು ಲ್ಯಾಂಡ್ ತೊಗೋಬೋದು, ಯಾರು ಬೇಕೋ ಅಲ್ಲಿ ಹೋಗಿ ಇವತ್ತು ಜೀವನ ಮಾಡ್ಬೋದು ಅಂದರು. ಆದರೆ ಇಷ್ಟೆಲ್ಲ ಮಾಡಿದ್ರು. ಆದ್ರೆ ಯೋಚನೆ ಮಾಡಿ, ಕಾಶ್ಮೀರಲ್ಲಿ 200 ಎಕರೆ, ಇದು 2000 ಎಕರೆ ಜಮೀನು ಭಾರತ ಸರ್ಕಾರ ಇಂಡಸ್ಟ್ರಿ ಆ್ಯಂಡ್ ಕಾಮರ್ಸು ಮತ್ತು ಮಿಕ್ಕಿದವ್ರಿಗೆಲ್ಲ ಕೊಡ್ತು. ಕಾಶ್ಮೀರಿ ಪಂಡಿತರು 200 ಎಕರೆ ಕೇಳಿದ್ದಾರೆ, ಇವತ್ತಿಗೂ ಕೊಟ್ಟಿಲ್ಲ, 35 ವರ್ಷ ಆದರು. ಈಗ 35 ವರ್ಷ ಆಯ್ತಲ್ವಾ. ಈಗ ಕಾಂಗ್ರೆಸ್ ಸರ್ಕಾರ ಹಿಂದೂ ಅಗೇನ್ಸ್ಟ್ ಅಂತ ಕೆಲವರು ಹೇಳ್ತಾರೆ, BJP ಸರ್ಕಾರ ಹಿಂದೂ ಫೇವರ್ಡ್ ಅಂತ ಹೇಳ್ತಾರೆ. ಎರಡು ತಗೊಳ್ಳಿ, ಎರಡು ಅಭಿಪ್ರಾಯ ತಗೊಂಡ್ರೆ ಈಗ ಕಾಶ್ಮೀರಿ ಪಂಡಿತರಿಗೆ ಯಾಕೆ 35 ವರ್ಷ, ಈಗ 15 ಆಲ್ಮೋಸ್ಟ್ 14 12 ವರ್ಷ ಆಯ್ತಲ್ವ ಸರ್ಕಾರ ಬಂದು, BJP ಸರ್ಕಾರ, ಇವತ್ತವರೆಗೂ ಯಾಕೆ ಅವ್ರನ್ನ ರಿಲೋಕೇಟ್ ಮಾಡಲಿಲ್ಲ? ಹಾಗಾದ್ರೆ ಹಿಂದೂ ಸರ್ಕಾರ ಆದರೆ ಯಾಕೆ ಮಾಡಲಿಲ್ಲ? ಯಾಕೆ ಇವತ್ತು ಕಾಶ್ಮೀರಿ ಪಂಡಿತರು ಅವ್ರು ಕೊಟ್ಟಿರುವಂತಹ ಜಮ್ಮುಲಿ ಅವ್ರು ಹೋಗಿ ಒಂದ್ಸಲಿ ಹೋಗಿ ನೀವು Kalamadhyamalloo ಕೂಡ ಕಾಶ್ಮೀರಿ ಪಂಡಿತರ ಮನೆ ಮನ ತೋರಿಸ್ಬೇಕು. ನೀವು ಹೆದರ್ಕೋತಾರಲ್ಲಿ ಜನ ಮಾತಾಡೋದಕ್ಕೆ ಇವತ್ತು ಗೊತ್ತಾ? ಅವ್ರ ಮನೆಗಳು ಹೋಗಿ ನಿಮ್ಮ ಕತೆ ಹೇಳಿ ಅಂದರೆ ಯಾವ ಕತೆ ಹೇಳೋದ್ರಿ ಅಂತ ಕಣ್ಣಲ್ಲಿ ನೀರು ಹಾಕ್ತಾರೆ, ಬರಬೇಡಿ ನಮ್ಮ ಮನೆಗಳಿಗೆ ಅಂತ ಬೈತಾರೆ. ಒಬ್ಬರೇ ಒಬ್ರು ತಾತ 85 ವರ್ಷ ಅವ್ರಿಗೆ, ನನ್ನ ಸತ್ತರೆ ಕಾಶ್ಮೀರಲ್ಲೇ ಸಾಯ್ಬೇಕು, ನನ್ನ ಮನೇಲಿ ಕುಪ್ವಾರ ಅಂತ ಒಂದು ಊರಿದೆ, ಆ ಕುಪ್ವಾರ ಊರಿಗೂ ನಾನು ಹೋಗಿದ್ದೆ, ಕುಪ್ವಾರಲ್ಲಿ ನಾನು ಸಾಯ್ಬೇಕು, ನನ್ನ ಮನೆಯಲ್ಲಿ ಸಾಯ್ಬೇಕು, ನನ್ನ ಆಪಲ್ ಮರಗಳನ್ನ ನೋಡ್ಕೊಂಡು ಸಾಯ್ಬೇಕು ಅಂತ ಹೇಳ್ತಾರೆ ಅವರು. ಕಣ್ಣಲ್ಲಿ ನೀರು ಹಾಕ್ತಾರೆ. ನನ್ನ ಮನೆ ನನ್ನ ಮನೆ ಏನು ಎಲ್ಲ ಬಿಟ್ಟು ಬಿಕಾರಿ ಥರ ಬದುಕ್ತಾ ಏನು ಯಾವುದೋ ಊರಲ್ಲಿ ಇವತ್ತು ಅಂತ ಹೇಳ್ತಾರೆ. ಎಲ್ಲ ಅಂದರೆ ಇಡೀ ಜೀವನವನ್ನು ರೂಪಿಸ್ಕೊಂಡಂತಹ ಜಾಗದಿಂದ ಒದ್ದೋಡಿಸಿ 35 ವರ್ಷ ಆದರೂ ಅವ್ರಿಗೆ ರೀಲೊಕೇಟ್ ಮಾಡಿಕೊಟ್ಟಿಲ್ಲ ಅಂದರೆ ಯಾವ ಸರ್ಕಾರ ಕೈ ಹಿಡಿದಿದೆ ಜನಗಳದು? ಸರ್ಕಾರ ಕೂಡ ಸೋಲ್ಡ್, ಅವ್ರವ್ರ ಸ್ವಾರ್ಥ. ಎಲೆಕ್ಷನ್ ಬಂದರೆ ನಿಮ್ಗೆ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಅಲ್ಲೂ ಕೂಡ ಆಶ್ವಾಸನೆ ಕೊಡೋದು, ಎಲೆಕ್ಷನ್ ಗೆದ್ದ ಮೇಲೆ ಮತ್ತದೇ. ಯಾಕಂದರೆ ಮೈನಾರಿಟಿ ಅಲ್ವಾ? ಮೈನಾರಿಟಿ ಅಂದರೆ ಭಾರತ ದೇಶದಲ್ಲಿ ಮುಸಲ್ಮಾನರು ಅಷ್ಟೇ ಅಲ್ಲ, ಬೇಕಾದಷ್ಟು ಬೇರೆ ಬೇರೆ ಮೈನಾರಿಟೀಸ್ ಇದೆ. ಎಲ್ಲರಿಗೂ ಎಲ್ಲಿ ಗಮನ ಕೊಡ್ತಾ ಇದ್ದಾರೆ? ಅವ್ರವ್ರ ಸ್ವಾರ್ಥಕ್ಕೆ ಅವ್ರವ್ರ ಬೇಳೆ ಯಾರ್ಯಾರು ಬೇಯಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆಯೋ ಅಂಥ ಮೈನಾರಿಟೀಸಿಗೆ ಮಾತ್ರ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ದುರಂತಗತೆ.